ಒಂಥರ ಇದು ಆಚೆ ಬಂದು ನಮ್ಮ ಗಿಲ್ಲಿ ಗಿಲ್ಲಿ ಅಂತ ಇದೀರಲ್ಲ ಆ ಕಡೆ ಅಶ್ವಿನಿಗೌಡ ಸಪೋರ್ಟ್ ಮಾಡಲ್ಲ ಇದು ಯಾವ ರೀತಿ ಅದು ವಿರೋಧವಾಗಿ ಮಾತಾಡ್ತಾ ಇರಲ್ಲ ಹೆಂಗೆ ಅಂತ ಯಾರು ಮಾತಾಡ್ತಾರೆ ಫಸ್ಟ್ ಆಫ್ ಆಲ್ ನಾವು ಒಂದು ಕಾರ್ಗ್ರೆಸ್ ನಾವು ಕರ್ನಾಟಕದ ಮಾಡ್ತಾ ಇರೋದು ಹೇಳಿ ಮಾತಾಡಿ ಮಾತಾಡಿ ಟೈಮ್ ಟೈಮು ಹನ್ನೊಂದುವರೆಗೆ ಫೋನ್ ಮಾಡ್ಬಿಟ್ಟು ನೀವು ಯಾವ್ದನ ಸಂಘಟನೆ ಇದ್ರೆ ಬೆಳಗ್ ಮಾಡ್ರಿ ಫೋನ್ಗಳನ್ನ ಆಕ್ಚುಲಿ ಹೇಳಿಲ್ಲ ನಾವ್ ನಾರ್ಮಲ್ ಆಗಿ ಅವ್ನ್ ಕೇಳಿದ ನಾರ್ಮಲ್ ಕೇಳಲ್ಲ ನಾರ್ಮಲ್ ಆಗಿ ನನ್ ಏನ್ ಕೇಳೋದ್ ನೀವು ಹನ್ನೊಂದ್ವರೆ ಫೋನ್ ನೋಡಿ ನೈಟ್ ಫೋನ್ ಕೇಳ್ತಾ ಇದೀರಾ ಬೆಳಗ್ ಮಾಡ್ರಿ ಫೋನ್ ಅವನ್ಗೆ ಬೈದ್ರಿ ಆಚೆ ಒಂಥರಾ ಬಂದ್ ಆಚೆ ಅವ್ನ್ಗೆ ಬೆಕೆಡಿತಾರೆ ಹೆಂಗ ಯಾಕೆ ತರ ಅಂತ ಆಹ್ ಇವಾಗ ಇದನ್ನ ನಾವ್ ಹತ್ರ ಮಾತಾಡ್ಬಿಟ್ಟು ನಾಳೆ ಯೂಟ್ಯೂಬ್ ಅಲ್ಲಿ ಹಾಕ್ಬಿಟ್ಟು ನೀವುಗಳು ಹೆಸ್ರು ತಗೊಂಡ್ ಬೇಗಲ್ಲಾ ಅರೇ ಹನ್ನೊಂದರೆ ಫೋನ್ ಮಾಡೋದಲ್ಲ ಬೆಳಗ್ ಮಾಡ್ರಿ ಫೋನು ಮಡಗ್ರಿ ಫೋನ್ ರೀ ಮಾಡ್ರಿ ಮಾಡ್ತೀರಾ ಎಲ್ರಿಕರಮಠ ಬಸವ್ ನಗರು ಶಂಕರಮಠ ಬಸೇಶ್ ನಗರು ಅಲ್ಲಿಗೆ ಬಂದ್ಬಿಡ್ರಿ ಶಂಕರಮಠ ಹತ್ರ ಹೇಳಿ ಶಂಕರಮಠ ಹತ್ರ ಬಂದು ರಜತ್ ಮನೆ ಅಂದ್ರೆ ಯಾರನ್ನ ತೋರಿಸ್ತಾರೆ ರಾಜ ನಾನೇ ಗೊತ್ತಿಲ್ಲ ನನಗ್ ಫೋನ್ ಮಾಡಿದೀರಾ ಏನು ಗೊತ್ತಿಲ್ಲ ನನಗ್ ಫೋನ್ ಮಾಡಿದಿರನ್ ರೀ ಡೆಯ್ ನಮ್ಮ ಅಶ್ವಿನಿ ಗೌಡ ಸಪೋರ್ಟ್ ಮಾಡ್ರಿ ನಮ್ ಗೌಡ್ರಿಗೆ ನೀವ್ ಗೌಡ್ರಾಗಿ ಒಂದ್ ನಿಮಿಷ ಹೇಳಿ ರೇ ನೀವ್ ಅಶ್ವಿನಿ ಗೌಡ ಆದ್ರೆ ಹೋಗಿ ಅವಳಗ್ ಬಕಡೆ ಇಡ್ಕೊಳ್ರಿ ನನಗೆ ಮಾಡ್ತಾ ಇದಿರಾ ಫೋನ್ಗಳ್ನಾ ನೀವ್ ಯಾಕ ದಿಲ್ಲಿಗೆ ಬಕಡೆ ಇಡ್ತಾ ಹಾ ನೀವ್ ಯಾಕ ಬಕೇಟ್ ಇಡ್ತಾ ಇದಿರಾ ದಿಲ್ಲಿ ಬಕೇಟ್ನಾ ಹೋಗ್ಬಿಟ್ಟು ನಮ್ಮನ್ನ

गीड़ गीड़ ಿ ನೀವೇನ್ರಿ ನನ್ನ ಇಷ್ಟ ನಾನ್ ಯಾರು ಬೇಕೋ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಗೀಡ್ರಲ್ಲ ಕತೆಗಳು ಬೇಡ ನನ್ಗೆ ಬೇಡ ನನ್ನ ಇಷ್ಟ ರೇ ನನ್ನ ಜೀವನ ನನ್ನ ಇಷ್ಟ ನನ್ನ ಪರ್ಸನಲ್ ವಿಷಯ ಆಯ್ತಾ ನಿಮಗ್ ಬೇಕೋ ನೀವ್ ಅವ್ರಿಗೆ ಸಪೋರ್ಟ್ ಮಾಡ್ಕೊಡ್ರಿ ನನ್ನ ಹತ್ರ ಹನ್ನೊಂದ್ವರೆಗಲ್ಲ ಮಾಡ್ ಮಾತಾಡಂಗಿಲ್ಲ ಯಾರು ಎಲ್ಲಿರೋದು ಹೇಳಿ ಶಂಕರಮಠ ಸರ್ಕಲ್ ಶಂಕರಮಠ ಸರ್ಕಲ್ ಅದೇ ರೀ ಗೆಳೆಯರ ಬೆಳಗ್ಗೆ ನಿಮ್ಗೆ ಯಾರ ಗೊತ್ತೋ ಅವ್ರಿಗೆ ಫೋನ್ ಫೋನ್ ಮಾಡ್ತೀರಿ

ನೀವೆಲ್ಲೇ ನೀವೆಲ್ಲ ಸುಮ್ಮನೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ಹಾಟೆ ತೀರ್ಸ್ಕೊಳಕೆ ನಾನು ಹೇಳ್ತೀನಿ ಕೇಳ್ರಿ ನಿಮಿಷ ರೇ ಈ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ ಲೈಕ್ಸ್ ಮಾಡ್ಕೊಳಕ್ಕೆ ಸೀಟೆ ತೀರ್ಸ್ಕೊಳಕ್ ಕೆಲಸಗಳು ನಮ್ಗಿಲ್ಲ ರೀ ನಮಗ್ ತುಂಬಾ ಕೆಲಸಗಳು ಜೀವನದಲ್ಲಿ ನಾವೇನ್ ಮಾಡ್ತಾ ಇದೀವಿ ನನ್ನ ರೇ ನನ್ನ ಇಷ್ಟ ಯಾರಿಗಾದ್ರೂ ಮಾಡ್ಕೊತೀನಿ ನನ್ನ ಇಷ್ಟ ನನ್ನ ಇಷ್ಟ ನನ್ನ ಯಾಕೆ ನನ್ನ ಇಷ್ಟ ನನ್ನ ಜೀವನ ತಪ್ಪಲ್ವಾ ಏನ್ ತಪ್ಪಲ್ವಾ ನನ್ನ ರೀ ನನ್ನ ತಮ್ಮನು ನಾನು ಇಲ್ಲಿ ಹೇಳಿ ನೀವು ಗೌಡ್ ಇರ್ಬೋದು ಮತ್ತೊಂದು ಇರ್ಬೋದು ಮಗದೊಂದು ಇರ್ಬೋದು ನಾವು ಜೀವನದಲ್ಲಿ ಸರ್ ನಾನು ಹೇಳೋದ್ ಕೇಳಿ ಸರ್ ಫಸ್ಟ್ ನಾನ್ ಹೇಳೋದ್ ಕೇಳಿ ನಮ್ ಶೋನಾ ಬರೀ ಗೌಡ್ರ ಮಾತ್ರ ನೋಡಿಲ್ಲ ಅಂಬೇಡ್ ಅಂಬೇಡ್ಕರ್ ಅವರು ಎಲ್ಲ ನಡ್ಸ್ಕೊಂಡ್ ಬಂದ್ರೆ ಎಲ್ಲಾರು ನೋಡೋರೆ ಪ್ರತಿಯೊಬ್ರು ಮಾತಾಡವಾಗ ಒಂದು ತೂಕ ನಿಗಾ ಇರ್ಬೇಕು ಬಕೆಟ್ ಯಾವ್ದು ಯಾರು ಹೇಳ್ತಾ ಇದೀರಾ ಬಕೆಟ್ ಇಡ್ತಾ ಇರೋದು ನನಗನ್ ತೆವು ಅನ್ಕೊಂಡಿದೀರಾ ನನಗ್ ನನ್ಗೆ ಯಾರ ಸಾವಿರ ಕತೆಗಳೈತೆ ಸಾವಿರ ಟೆಕ್ಷನ್ಗಳ್ ಜೀವನ್ ದಲ್ ಐತೆ ಹನ್ನೆರಡ್ ಗಂಟೆಗೆ ಫೋನ್ ಮಾಡಿ ನನ್ ಹತ್ರ ಹೆಂಗ್ ಮಾತಾಡ್ತೀರಾ ನೀವು ಹನ್ನೊಂದವರೆಗೆ ಹೇ ಒಂಬತ್ತ್ ಗಂಟೆಗೆ ಇಟ್ಕಳ್ರಿ ಹೆಂಗ್ ರೀ ಮಾಡಿದ್ರಿ ನನ್ಗೆ ಫೋನ್ ನೀವು ಹೆಂಗ್ ರೀ ಮಾಡಿದ್ರಿ ನನ್ಗ್ ಫೋನು ನೀವ್ ಯಾರ್ ರೀ ಫಸ್ಟ್ ಆಫ್ ಆಲ್ ನನಗ್ ಫೋನ್ ಮಾಡಾಕ ನೀವ್ ಯಾರಿ ಅಲ್ಲ ನಾನ್ ಹೇಳಕ್ ಕೇಳಿಸಿಕೊಳ್ರಿ ಒಂದ್ ನಿಮಿಷ ಇರ್ರಿ ನೀವ್ ಅಶ್ವಿನಿ ಗೌಡ ಆ ಗೌಡ ಈ ಗೌಡ ನನಗ್ ಬೇಡ ನನಗ್ ಬೇಡ ಕತೆಗಳು ನನಗ್ ಬೇಡ ನಿಮಗ್ ಬೇಕಾ ನೀವ್ ಹಿಡ್ಕಳ್ರಿ ನೀವ್ ಬಕೆ ಇಡ್ತಾರದು ಅಶ್ವಿನಿ ಕೂಡ ಸಪೋರ್ಟ್ ಮಾಡ್ರಿ ಅದ್ ಮಾಡ್ರಿ ಇದು ಮಾಡ್ರಿ ನನಗ್ ಬೇಡ ನಿಮಗ್ ಬೇಕಾ ಈ ಫಾಲೋವರ್ಸು ಈ ಇನ್ಸ್ಟಾಗ್ರಾಮ್ ಈ ತವಲ್ ತುಟೆ ನೀವ್ ಹಿಡ್ಕಳ್ರಿ ನಮ್ಮ ಹತ್ರ ಬೇಡ ನನ್ ತಮ್ಮಂಗ ನಾನು ಏನ್ ಮಾಡ್ಬೇಕು ಅದನ್ನ ಮಾಡಿದೀನಿ ಅದು ನನ್ನ ಇಷ್ಟ ನನ್ನ ವೈಯಕ್ತಿಕ ಅದು ನೀವ್ಯಾರ್ರಿ ನನ್ನ ಕ್ವಶನ್ ಮಾಡಕ್ಕೆ ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ ನಿಮ್ ಕೇಳ್ರಿ ಇಲ್ಲಿ ಮನೆ ಅಂದ್ರಲ್ಲ ಶಂಕರ್ ಮಠ ನನ್ ಮನೆ ಶಂಕರ್ ಮಠ ಸರ್ಕಲ್ ನನ್ನ ಮನೆ ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ಮನೆ ಮನೆಯಲ್ಲಿ ಅಂದ್ರೆ ತೋರಿಸ್ತಾರೆ ಏನ್ರಿ ಮಾಡ್ತೀರ ನೋಡೋ ಬೆಳಗ್ಗೆ ಇವಾಗ ಇಲ್ಲಿಗೆ ಸಪೋರ್ಟ್ ಮಾಡಿದೆ ಅನ್ಕಲ್ರಿ ಏನ್ರಿ ಮಾಡ್ತೀರ ನಾನು ಬೆಳಗ್ಗೆ ನನ್ಗೆ ಏನೋ ಕರ್ಸ್ಕೊಂತ ನೀನು ಮಾಡೋ ಕೆಲ್ಸಗಳು ಹಿಂಗೆ ಅವ್ನ ಮೆತ್ ಕರ್ಸ್ಕೊಂಡ್ ಮಾತಾಡ್ ಬನ್ನಿ ಅಂತ ಕಟ್ ಮಾಡ್ದಾಗ